ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಮಹಾಸಭೆಯಲ್ಲಿ ಸಂಘದ ವತಿಯಿಂದ ಗೊಬ್ಬರದ ಮಳಿಗೆಗೆ ರೈತರು ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ. ಸಂಘದಲ್ಲಿ ತೆಗೆದುಕೊಂಡ ಸಾಲ ಸಕಾಲಕ್ಕೆ ಮರುಪಾವತಿ ಮಾಡಿದರೆ ಸಂಘದ ಅಭಿವೃದ್ಧಿಯೊಂದಿಗೆ ಇತರ ರೈತರಿಗೂ ಅನುಕೂಲ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಈ ರೀತಿಯಾಗಿ ಮಾತನಾಡಿ ವಿನಯ್ ಕುಮಾರ್ ಅವರು ರೈತರಲ್ಲಿ ಮನವಿ ಮಾಡಿಕೊಂಡರು. ತುಮಕೂರು ಜಿಲ್ಲೆಯ ಕೊರಟಗೆರೆ ಪಟ್ಟಣದ ಕಸಬಾ ಹೋಬಳಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಏರ್ಪಡಿಸಿದ್ದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಮಹಾಸಭೆಯ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ ಆ, ಹನುಮಾನ್ ಕೃಷಿ ಪತ್ತಿನ ಸಹಕಾರ ಸಂಘಗಳ ಜೊತೆಗೆ ನಾವು ಇದ್ದೇವೆ, ಸದಾಕಾಲ ರೈತರ ನೆರವಿಗಾಗಿ ಶ್ರಮಿಸ್ತೇವೆ. ಮುಂದಿನ ದಿನಗಳಲ್ಲಿ ಕೆ ಎನ್ ರಾಜಣ್ಣನವರ ಮಾರ್ಗದರ್ಶನದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಸಂಘಗಳನ್ನು ತೆಗೆದುಕೊಂಡು ಹೋಗೋಣ ಅಂತ ಮಾತನಾಡಿದರು.
ನಾರಾಯಣಪ್ಪರ ಕಾಲದಿಂದ ಬಾ- ಸಂಘ ನಮ್ಗೆ ಬಹಳ ಲಾಸ್ ಆಗ್ಬಿಟ್ಟಿದೆ ನಮ್ಮ ಸೊಸೈಟಿಗೆ. ಅವತ್ತಿಂದ ಯಾರು ಏನು ವಹಿಸ್ಕೊಂಡ್ರೆ ಏನು ಮಾಡಿದ್ರೆ ಸುಮ್ಮನೆ ನಡ್ಕೊಂಡ್ ಬರ್ತಾ ಇದ್ರು. ನಾವೆಲ್ಲ ಈ ಬಾಡಿ ಎಲ್ಲ ಬಂದ್ಮೇಲೆ ನಾವೇನ್ ಮಾಡಿದ್ವಿ, ಪ್ರತಿಯೊಬ್ರಿಗೂ ನಮ್ಮ ಸಂಘಕ್ಕೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಬರ್ಬೇಕು ನಮಗೆ ದುಡ್ಡು. ನಾವು ಪ್ರತಿ ಮನೆಗೂ ಎರಡೆರಡು ಬಾರಿ ಹೋಗಿ ನೋಟಿಸ್ ಕೊಟ್ಟಿದೀವಿ. ನೋಟಿಸ್ ಕೊಟ್ಟರು ಕೇರೆ ಮಾಡಲ್ಲ. ಅಂದ್ರೆ ಅವಾಗ ಅಷ್ಟೊಂದು ಕಾನೂನು ಇರ್ಲಿಲ್ಲ ಆಗ ಇದ್ರಾಗೆ. ಈಗ ಬರ್ತಾ ಏನಾಯ್ತು, ಮ- ನಾವೆಲ್ಲ ಫುಲ್ಲು ಈಗ ಏನೇ ಕೊಡ್ಬೇಕು ಅಂದ್ರು ಬಹಳ ಚೆಕ್ಕು ಎಲ್ಲ ತಗೊಂಡು ಬ- ಬಹಳ ಪ್ರೂಫ್ಗಳು ತಗೊಂಡು ಎಲ್ಲ ಕೊಡ್ತಾ ಇದೀವಿ. ಮುಂಚೆ ಏನು ಕೊಟ್ಟಿರಲಿಲ್ಲ. ಈಗ ಮನೆ ಮುಂದಕ್ಕೆ ಹೋದ್ರೆ ನಾವು ಹೋದ್ರುನು ಇವತ್ತು ನಾಳೆ ತಪ್ಪಿಸ್ಕೊಂಡು ಮನೆಗಿದ್ರು ಇಲ್ಲ ಅಂತಾರೆ. ಕೆಲವರು ಏನೋ ಒಂದು ಆಗಿ ಬರೀ ರಿನ್ಯೂವಲ್ ಮಾಡ್ರಿ ಅಂದ್ರೆ ಬರಲ್ಲ. ಅದರಿಂದ ನಮ್ಗೆ ಒಂದ್ ಲಕ್ಷ ಚಿಲ್ಲರೆ ಈಗ ಲಾಸ್ ಆಯ್ತು. ಈಗ ನಮ್ ಗಂಗಾಧರಪ್ಪಣ್ಣ ಹೇಳ್ತು, ಸತ್ತೋಗಿರೋದು ಹಂಗೆ ನನ್ ಕೊಡ್ರಿ ಅಂತ. ನಾನೇನೆ ಇಬ್ರುನ ಇಲ್ಲೆಲ್ಲ ಅವರೇ ಬೋರ್ಡ್ಗಳೆಲ್ಲರೂ ಇನ್ನೊಬ್ರು.
ಯಾಕೆ ಇವತ್ತು ಸಾಲ ಕೊಡದಿರೋ ಪರಿಸ್ಥಿತಿ ಐತೆ? ಹಿಂದಿಂದ ಇರೋರೆಲ್ಲ ಕೊಟ್ಬಿಟ್ಟವ್ರೆ. ಅವ್ರನ್ನ ವಸೂಲಿ ಮಾಡೋ ಕೆಲಸ ನಾವು ಮಾಡ್ಬೇಕಷ್ಟೇ.
ಸರ್, ಅದಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಂತೆ ಕಾನೂನು ಕ್ರಮ ಮಾಡ್ತಾ ಇದ್ದೀವಿ ಸರ್. ಅದಕ್ಕೆ ಸಂಬಂಧಪಟ್ಟಂತೆ.
ಇವತ್ತು ನಾವೆಲ್ಲ ಮನೆ ಬಾಗಿಲಿಗೆ ಹೋಗ್ತಾ ಇದೀವಿ, ಎಲ್ಲರೂ ಹೋಗಿ ಕ- ಕೋಟೆ ಮಾ- ಅದನ್ನೇ ಮಾಡ್ತಿರೋದು. ಇವತ್ತು ಸಾಲಗಳು ತಿಂದವ್ರೆ, ಅದನ್ನೇ ಮಾಡ್ಬೇಕಾದಂತ ಹೇಳ್ತಿರೋದು. ತಿಂದಿರೋರು ಮನೆಗೆ ಹೋದ್ರೆ ಅದೇ ನಮಗೂ ಗೊತ್ತಾಗಬೇಕು, ರೈತರಿಗೂ ಗೊತ್ತಾಗಬೇಕು ಅಂತಾನೆ ಹೇಳ್ತಾರೆ. ಅವ್ರು ಬರಲ್ಲ. ಅದೇ ವಸೂಲಿ ಆಗೋ ಕೆಲಸ ನಾವೆಲ್ಲ ಸೇರಿ ಮಾಡ್ಬೇಕು ಅಂದ್ರೆ ನಾವುಗಳು ಮೇಲೆ ನೀವು ಕೆಲಸ ಕೈ ಇಕ್ಕಿದೀವಿ ಅಂತಾನೆ ನಿಮ್ಗೆ ಹೇಳಿದ್ದು.
ನಮ್ಮ ಬಾ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ನೆಕ್ಸ್ಟ್ ಇನ್ನು ಕೆ ಸಿ ಸಿ ಸಾಲ ಕೆಲವ್ರಿಗೆ ಪರ್ಸೆಂಟೇಜ್ ಮೇಲೆ ಹೇಳಿದಾರಣ್ಣ. ಈಗ ಇಲ್ಲಿ ಏನು ಅಡ್ವಾನ್ಸ್ ಇದೆ, ಅದ್ರ ಮೇಲೆ ಟೆನ್ ಪರ್ಸೆಂಟ್ ಜಾಸ್ತಿ ಹೊಸಬ್ರಿಗೆ ಎನ್ಹಾನ್ಸ್ಮೆಂಟ್ ಅಲ್ಲ, ಇಲ್ಲ ಇಲ್ಲ ಕೊಡ್ತೀವಿ ಹೇಳಿ ಮಾತಾಡಿದ್ವಿ. ಎಲ್ಲಾ ಸೊಸೈಟಿಗಳಿಗೂ ಕೊಡೋಣ ಅಂತ ಹೇಳಿದ್ದಾರೆ. ಆದ್ರೆ ಎಲ್ಲಾ ಸೊಸೈಟಿಗೂ ಕೆ ಸಿ ಸಿ ಸಾಲನ ಕೊಡಿಸ್ಕೊಡ್ತೀವಿ. ಬೇರೆ ಏನಾದ್ರು ಇದ್ರೆ ಅಕಸ್ಮಾತ್ ಇದು ನಾನು ನಿಮ್ಮ ವಿನಯ್ ಕುಮಾರ್ ಅವ್ರ ಹತ್ರ ಹೇಳಿ ಮಾತಾಡಿದ್ರೆ ನಾನು ಕೂಡ ಎಲ್ಲದಕ್ಕೂ ಇದು ಮಾಡಿ ನಾನು ನಿಮ್ಮ ಇವ್ರ ಜೊತೆಯಲ್ಲಿದ್ದ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತೀನಿ ಅಂತ ಹೇಳ್ತಾ ನಾನು.
ಒಬ್ರು ಸೊಸೈಟಿ ಕಟ್ತಿಲ್ಲ. ಮನೆ ತಕ್ಕ ಹೋದ್ರೆ ಎಲ್ಲೋ ಇರೋ ರಾಜಕಾರಣಿಗಳ ಹೆಸರಲ್ಲಿ ಬೆದರಿಕೆ ಹಾಕ್ತಾರೆ, ಎಲ್ಲೋ ಹೋಗಿ ಹೇಳ್ತಾರೆ. ಸಾಮಾನ್ಯ ರೈತ ಬಂದ್ರೆ ನಾವು ಸಾಲ ಕೊಡದಿರೋ ಪರಿಸ್ಥಿತಿ ಯಾಕೆ ಅಂದ್ರೆ, ಸಾಲ ತಗೊಂಡಿರೋರೆಲ್ಲ ಸುಸ್ತಿಗಳು ತಿಂದು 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 ಇವತ್ತು ನಾವು ಕೋರ್ಟ್ಗೆ ಹೋಗುವಂತ ಪರಿಸ್ಥಿತಿ ಬಂದೈತೆ. ಇವತ್ತು ನಾವು ರೈತರುಗಳು ರೈತರುಗಳು ದುಡ್ಡನ್ನೇ ಸಾಲ ಕೊಟ್ಟಿರೋದು, ಯಾರೋ ಸೊಸೈಟಿಯಿಂದ ಆಗ್ಲಿ ಅವ್ರ ಜಾಬಿಂದ ಆಗ್ಲಿ ಕೊಟ್ಟಿಲ್ಲ. ರೈತರು ಅವರ ಉದ್ಧಾರಕ್ಕೆ ಠೇವಣಿ ಕೊಟ್ಟಿರೋಂತ ದುಡ್ಡನ್ನ ನಾವು ಸಾಲ ಕೊಟ್ಟಿದ್ದೀವಿ. ಸಾಲ ತಗೊಂಡೋದ್ರೆ ಇವತ್ತು ನಮ್ಮ ಸೊಸೈಟಿ ಮುಳುಗಕ್ಕೆ ಸಾಲ ತಗೊಂಡಿರೋರೇ ಕಾರಣ. ಕಾರಣ ಒಬ್ರು ಸಾಲ ಕಟ್ತಿಲ್ಲ. ಮಾತತ್ರ ಅವತ್ತು ಯಾರನ್ನೋ ಇನ್ಫ್ಲೂಯೆನ್ಸ್ ಮಾಡಿ ಸಾಲ ತಗೊಬಿಟ್ಟವ್ರೆ. ಇವತ್ತು ಸಾಲ ತೀರಿಸ್ತಿಲ್ಲ ಅಂದ್ರೆ ಅದ್ರ ಜವಾಬ್ದಾರಿ ಸೊಸೈಟಿನೇ ಬರ್ಬೇಕು. ಒಂದ್ ವೇಳೆ ಆಗ್ಲಿಲ್ವೋ ನಾವು ರೈತರ ಮುಂದೆ ಇಡ್ಬೇಕು, ಇಂತಿಂತವ್ರು ಇಷ್ಟು ವರ್ಷದಿಂದ ನಿಮ್ ದುಡ್ಡು ತಿಂದವ್ರೆ, ಇವ್ರು ಕೊಡ್ತಿಲ್ಲ ಅಂದಾಗ ನಾಳೆ ರೈತರು ಅವ್ರ ಮನೆ ಬಾಗಿಲು ಹೋಗಂತ ಕೆಲಸ ಆದ್ರೆ ಇವತ್ತು ಸೊಸೈಟಿಗಳು ಉದ್ಧಾರ ಆಗ್ತವೆ. ಇವತ್ತೇನಾಗ್ತತೆ, ಅವ್ರು ಸಾಲ ತಗೊಂಡಿರೋರ್ನ ಪ್ರತಿ ವರ್ಷ ಅವ್ರು ಯಾರು ಅಂತ ನಮ್ಮ ರೈತರುಗಳಿಗೆ ಗೊತ್ತಿಲ್ಲ. ನಮ್ ಸೊಸೈಟಿ ತಿಂದು ತಿಂದಿರೋನು ಯಾರು ಅಂತ ರೈತರಿಗೆ ಗೊತ್ತಿಲ್ಲ, ರೈತರು ದುಡ್ಡು ತಿಂದಿರೋನು ರೈತರಿಗೆ ಗೊತ್ತಿಲ್ಲ. ಬರ್ತಾರೆ, ಮೀಟಿಂಗ್ ಮಾಡ್ತಾರೆ, ತಿಂಡಿ ತಿಂದು ಹೋಗ್ತಾರೆ ಅನ್ನೋದು ಆಗ್ಬಾರ್ದು. ಸೊಸೈಟಿ ಒಳಗೆ ಏನ್ ನಡೀತಾ ಐತೆ, ಏನ್ ಹೋಗ್ತಾ ಐತೆ ಪ್ರತಿಯೊಬ್ಬ ರೈತನಿಗೂ ಗೊತ್ತಾಗಬೇಕು. ಇವತ್ತು ಕೆ ಎನ್ ರಾಜಣ್ಣ ಸಾಹೇಬ್ರು ಇವತ್ತು ನೆಕ್ಸ್ಟ್ ಹೆಚ್ಚು ಬೆಳೆ ಸಾಲ ಕೊಡ್ತೀನಿ ಅಂತ ಹೇಳೋರೆ. ಪ್ರತಿಯೊಂದು ಬೆಳೆ ಸಾಲನೂ ಒಬ್ಬ ರೈತನ ತಲುಪಿದ್ರೆ ಅದೆಷ್ಟೋ ಅನುಕೂಲ ಆಗ್ತದೆ. ಇವತ್ತು ಜಿ ಡಿ ಪಿ ಸಾಲ ರೈತ ಸುಮ್ ಸುಮ್ನೆ ಬಂದ್ ಸಾಲಕ್ಕೆ ಬರಲ್ಲ, ಒಬ್ರಕ್ಕೋ ಏನಕ್ಕೋ ಸಾಲಕ್ಕೆ ಬರ್ತಾನೆ, ತಿಂದಿರೋನ್ ಅಲ್ಲೇ ಇರ್ತಾನೆ, ಅವ್ನ್ ಕಟ್ಟಿರೋ ದುಡ್ಡಿಗೆ ನಾವು ಸಾಲ ಕೊಡದಿರೋ ಪರಿಸ್ಥಿತಿಯಲ್ಲಿ ಇವತ್ತು ಸೊಸೈಟಿ ಬಂದೈತೆ. ಇವತ್ತು ಯಾರು ಇವತ್ತು ಹೆಚ್ಚು ಸಾಲಗಳಿದಾವೆ ಅವ್ರು ಹೊಡೆದು ಪ್ರತಿಯೊಬ್ಬ ರೈತರ ಮನೆಗೂ ಕಳಿಸ್ಬೇಕು, ಇವ್ನು ನಿಮ್ ಸಾಲ ತಗೊಂಡು ಕಟ್ತಾ ಇರೋರು ಇಂಥವ್ರೆ ಅಂತ. ಅವತ್ತು ರೈತರಿಗೂ ಗೊತ್ತಾಗ್ತತೆ, ನಾಳೆ ಮುಂದೇನಾಗ್ತತೆ. ನಾವು ಠೇವಣಿ ಕಟ್ಟಿ ಸಾಲ ತಗೋಬೇಕು ಅಂದ್ರೆ ಅದು ಆಗಲ್ಲ. ಸಾಲ ಇರೋದು ನಮ್ಮ ಏನು ನೀವು ಇಟ್ಟಿರೋಂಥ ಸಾವಿರ ದುಡ್ಡಲ್ಲೇ ಕೊಡ್ಬೇಕು. ಅದನ್ನ ನಮ್ಮ ಕಾರ್ಯದರ್ಶಿಗಳು ನಾವು ನಾವೆಲ್ಲ ಸೇರಿ ಮಾಡ್ಬೇಕು, ಬರೇ ಕಾರ್ಯದರ್ಶಿ ಮೇಲೆ ಹಾಕೋದಲ್ಲ. ನಾಳೆ ಅವ್ರು ಕೊಡ್ಲಿಲ್ಲ ಅಂದ್ರೆ ನಾವು ರೈತರುಗಳು ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಕು. ನನ್ ದುಡ್ಡು ಈಗ ವಿಜಯ್ ಮಲ್ಯ ತಿನ್ಬಿಟ್ಟು ಹೋಗಿ ಯಾವ್ದೇ ಪ್ರೈಸ್ ದುಡ್ಡು ಇಕ್ಕಲೆ ಅಂತ. ಇವತ್ತು ಸಾಲ ತಿಂದಿರೋರು, ಜಿ ಡಿ ಪಿ ಸಾಲ ಕಟ್ತಿರೋರು, ನಿಮ್ ದುಡ್ಡು ತಿಂದಿರೋರು. ನಾಳೆ ರೈತರು ಅವ್ರ ಮನೆ ಬಾಗಿಲಿಗೆ ಹೋದ್ರೆ ಏನಾಗಲ್ಲ, ಅದೇ ದುಡ್ಡು ತಗೊಂಡು ಇನ್ನೊಬ್ಬ ರೈತನ್ ಕೊಡ್ಬರ್ತಾನೆ.